ಬಾಗಲಕೋಟೆ ಜಿಲ್ಲೆಯು ಮೊದಲಿನಿಂದ ನೇಕಾರಿಕೆಯಿಂದಲೇ ಪ್ರಸಿದ್ಧಿ ಹೊಂದಿದ್ದು, ಅದು ಇಳಕಲ್ ಸೀರೆ, ರಬಕವಿ ಬನಹಟ್ಟಿ ಸೀರೆ ಅಥವಾ ಗುಳೇದಗುಡ್ಡ ಕಣವೇ ಇರಬಹುದು. ಇದೆಲ್ಲವೂ ಜಗತ್ಪ್ರಖ್ಯಾತ. ಆದರೆ ನೇಕಾರರ ಸ್ಥಿತಿ ಇನ್ನೂ ಬಡತನದಿಂದ ಹೊರಬಂದಿಲ್ಲ. ಇದನ್ನು ಅರಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರು ಪ್ರತಿ ವರ್ಷ ಅಗಸ್ಟ 7ರಂದು ರಾಷ್ಟ್ರೀಯ ಕೈಮಗ್ಗ ದಿನವಾಗಿ ಆಚರಿಸಲು ಕರೆ ಕೊಟ್ಟು ನೇಕಾರಿಕೆಯ ಉತ್ಪನ್ನಗಳನ್ನು ಉತ್ತೇಜಿಸುವುದರ ಜೊತೆಗೆ ನೇಕಾರರಿಗೆ ಸಹಾಯ ಮಾಡಲೆಂದು ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ನಮ್ಮ ಸಂಸದರಾದ ಶ್ರೀ ಪಿ.ಸಿ ಗದ್ದಿಗೌಡರವರು ಅವುಗಳನ್ನು ಜಿಲ್ಲೆಯಲ್ಲಿ ಅನುಷ್ಠಾನವನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ. ನೇಕಾರರಿಗೆ ಬ್ಲಾಕ್ ಲೆವೆಲ್ ಕ್ಲಸ್ಟರ್ ಯೋಜನೆಯ ಅಡಿಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಡ ನೇಕಾರರ ಸಲುವಾಗಿ ಕೇಂದ್ರ ಸರ್ಕಾರದಿಂದ 2019-20ನೇ ಸಾಲಿನಲ್ಲಿ ಎರಡು ಬ್ಲಾಕ್ ಲೆವೆಲ್ ಕ್ಲಸ್ಟರ್ ಮಂಜೂರಾಗಿರುತ್ತವೆ. ಬೀಳಗಿ ನಾಗರಾಳದಲ್ಲಿ ರೂಪಾಯಿ 169.39 ಲಕ್ಷ ವೆಚ್ಚದಲ್ಲಿ ಬ್ಲಾಕ್ ಲೆವೆಲ್ ಕ್ಲಸ್ಟರ್ ಹಣ ಬಿಡುಗಡೆಯಾಗಿದ್ದು, ಸುಮಾರು 372 ಕೈಮಗ್ಗ ಹಾಗೂ ಅಮೀನಗಡದಲ್ಲಿ ರೂಪಾಯಿ 176.69 ಲಕ್ಷ ವೆಚ್ಚದಲ್ಲಿ ಬ್ಲಾಕ್ ಲೆವೆಲ್ ಕ್ಲಸ್ಟರ್ ಹಣ ಬಿಡುಗಡೆಯಾಗಿದ್ದು, ಸುಮಾರು 415 ಕೈಮಗ್ಗಗಳನ್ನು ಅಳವಡಿಸಲಾಗಿದೆ. ಪ್ರಧಾನಮಂತ್ರಿ ವೀವರ್ಸ್ ಮುದ್ರಾ ಯೋಜನೆಯಡಿಯಲ್ಲಿ ಕೈಮಗ್ಗ ನೇಕಾರರಿಗೆ ರಾಷ್ಟ್ರೀಯ ಬ್ಯಾಂಕುಗಳ ಮೂಲಕ ಕಚ್ಚಾ ಮಾಲು ಖರೀದಿಗಾಗಿ ರೂಪಾಯಿ 50,000ಗಳ ಸಾಲವನ್ನು ಒದಗಿಸಲಾಗುತ್ತಿದೆ. ಬಾಗಲಕೋಟೆ ಜಿಲ್ಲೆಯ ಹಲವಾರು ವಿವಿಧ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಇಲ್ಲಿಯವರೆಗೆ 407 ಕೈಮಗ್ಗ ನೇಕಾರರಿಗೆ ರೂಪಾಯಿ 203.50 ಲಕ್ಷಗಳ ಸಾಲ ವಿತರಿಸಲಾಗಿದೆ.
ನಾವು ನಮ್ಮದೇ ಆದಂಥ ಕುಲಕಸುಬಾದಂಥ ನೇಕಾರಿಕೆನ ನಾವು ಬಳಸ್ಬೇಕಂತ ಅನ್ಕೊಂಡಿದ್ವಿ. ಫೈನಾನ್ಸಿಯಲಿ ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಮ್ಗೆ ಅದು ಆಗ್ತಾ ಇದ್ದಿಲ್ಲ. ಇನ್ನೊಬ್ಬರ ಹತ್ರ ಕೂಲಿ ಮಾಡ್ತಿದ್ವಿ. ಈಗ PMEGP ಅನ್ನೋ ಒಂದು ಸ್ಕೀಮು ಮೋದಿ ಅವರು ಮಾಡಿದಾರಂತ ನಮಗೆ ಗೊತ್ತಾಯಿತು. ಅದರೊಳಗಡೆ ನಾವು ಲೋನ್ ತಗೊಂಡು ಸುಮಾರು ನಾಲ್ಕು ಮಗ್ಗಗಳನ್ನು ನಾವು ಸ್ವಂತ ಖರೀದಿ ಮಾಡಿಕೊಂಡು, ಅದಕ್ಕೆ ಬೇಕಾದಂಥ ಬಂಡವಾಳನೆಲ್ಲ ಹಾಕೊಂಡು, ನನ್ನ ಸೇರಿಸಿ ಮೂರು ಜನನು ನಾವು ಇದೇ, ಒಟ್ಟು ನಾಲ್ಕು ಜನ ನಾವು ಇದೇ ಉದ್ಯೋಗನ ಮಾಡ್ತಾ ಇದ್ದೀವಿ. ನಮ್ಮ ಬಾಗಲಕೋಟೆಯಲ್ಲಿ ಪಿ.ಸಿ. ಗದ್ದಿಗೌಡರಿಂದ ಎಲ್ಲ ಮಾಹಿತಿನೂ ನಮ್ಮ ನೇಕಾರಿಗೆ ಮುಟ್ಟೈತಿ.
ಕೈಮಗ್ಗ ನೇಕಾರರ ಮಕ್ಕಳಿಗೆ ಶಿಷ್ಯವೇತನ ಯೋಜನೆಯಡಿ ಕೈಮಗ್ಗ ನೇಕಾರರ ಮಕ್ಕಳ ತಾಂತ್ರಿಕ ಶಿಕ್ಷಣಕ್ಕಾಗಿ ರೂಪಾಯಿ 2 ಲಕ್ಷಗಳ ಮಿತಿಗೊಳಪಟ್ಟು ಮಾಸಿಕ ರೂಪಾಯಿ 5,000ಗಳ ಶಿಷ್ಯವೇತನ ನೀಡಲಾಗುತ್ತಿದ್ದು, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದ ಕೈಮಗ್ಗ ನೇಕಾರರಿಗೆ ಮಾಸಿಕ ರೂಪಾಯಿ 8,000ಗಳ ಆರ್ಥಿಕ ಸಹಾಯಧನವನ್ನು ನೀಡಲಾಗುತ್ತಿದೆ. ಹೀಗೆ ಇದೇ ರೀತಿಯಲ್ಲಿ ಹಲವಾರು ನೇಕಾರರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿರುವ ಶ್ರೀ ಪಿ.ಸಿ. ಗದ್ದಿಗೌಡರವರಿಗೆ ನೇಕಾರರು ಶ್ರೀರಕ್ಷೆಯಾಗಿ ನಿಂತಿದ್ದಾರೆ. ವಿಕಸಿತ ಭಾರತದ ನಿರ್ಮಾಣಕ್ಕೆ ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಗದ್ದಿಗೌಡರ್.